ಇವು ಕಾರ್ಬೋಹೈಡ್ರೇಟ್ನ ಆಕಾರಗಳು: ಪಪ್ಪಾಯ, ಸಜ್ಜೆ, ರಾಗಿ, ಆಲೂಗಡ್ಡೆ, ಮೆಕ್ಕೆಜೋಳ, ಅಕ್ಕಿ, ಗೋಧಿ, ಮಾವು. ಇವು ಕಾರ್ಬೋಹೈಡ್ರೇಟ್ನ ಆಕಾರಗಳು. ಇವು ನಮಗೆ ಶಕ್ತಿಯನ್ನು ನೀಡುತ್ತವೆ. ನಮ್ಮ ಎಲ್ಲ ಕಾರ್ಯಗಳಿಗೆ, ಕೆಲಸಗಳಿಗೆ ಶಕ್ತಿ ಬೇಕೇ ಬೇಕು.
ಹ್ಞೂ.
ಇವು ಪ್ರೋಟೀನ್ಗಳ ಆಕಾರಗಳು: ಸಸ್ಯ ಮೂಲ ಪ್ರೋಟೀನ್ ಕಡಲೆಕಾಳು, ತೊಗರಿಬೇಳೆ, ಅಲಸಂದಿ ಕಾಳು, ಹೆಸರುಕಾಳು. ಇವು ಪ್ರೋಟೀನ್ಗಳು ನಮ್ಮ ದೇಹದ ಬೆಳವಣಿಗೆ ಮತ್ತು ದುರಸ್ತಿ ಕಾರ್ಯಕ್ಕೆ ಸಹಾಯ ನೀಡುತ್ತವೆ.
ಇವು ಪ್ರಾಣಿ ಮೂಲ ಪ್ರೋಟೀನ್ ಹಾಲು ಮತ್ತು ಮೊಟ್ಟೆ. ಇವು ನಮ್ಮ ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಸಹಾಯ ಮಾಡುತ್ತವೆ.
ಹ್ಞೂ.
ಇವು ಪ್ರಾಣಿ ಮೂಲ ಕೊಬ್ಬುಗಳು: ಕೆನೆ, ಮೊಟ್ಟೆ, ಹಾಲು, ತುಪ್ಪ. ಇವು ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತವೆ.
ಇವು ಸಸ್ಯ ಮೂಲ ಕೊಬ್ಬುಗಳು: ಎಳ್ಳು, ಗೋಡಂಬಿ ಮತ್ತು ಬಾದಾಮಿ, ಕಡಲೆಕಾಯಿ ಬೀಜ, ಸೂರ್ಯಕಾಂತಿ ಎಣ್ಣೆ, ತೆಂಗಿನ ಎಣ್ಣೆ. ಇವು ನಮಗೆ ದೇಹಕ್ಕೆ ಹೆಚ್ಚು ಶಕ್ತಿಯನ್ನು ನೀಡುತ್ತವೆ.
ಇವು ವಿಟಮಿನ್ಗಳು ಪಪ್ಪಾಯ, ಕ್ಯಾರೆಟ್, ಮಾವು, ಸೊಪ್ಪು, ಹಾಲು. ಇವು ಕಣ್ಣುಗಳು ಮತ್ತು ಚರ್ಮಗಳಿಗೆ ಆರೋಗ್ಯ ನೀಡುತ್ತವೆ. ಇದು ವಿಟಮಿನ್ ಬಿ ಅಕ್ಕಿ, ಗೋಧಿ ಮತ್ತು ಇವು ಗಟ್ಟಿಯಾಗಿಸುತ್ತವೆ.
ವಿಟಮಿನ್ ಬಿ ಆಕಾರಗಳು: ಅಕ್ಕಿ ಮತ್ತು ಗೋಧಿ. ವಿಟಮಿನ್ ಬಿ ಸ್ನಾಯುಗಳನ್ನು ಗಟ್ಟಿಯಾಗಿ
ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ.
ಹ್ಞೂ.
ವಿಟಮಿನ್ ಡಿ ಮೂಳೆಗಳು ಮತ್ತು ಹಲ್ಲುಗಳಿಗೆ ಬೇಕಾದ ಕ್ಯಾಲ್ಸಿಯಂ ಬಳಸಲು ಸಹಾಯಕವಾಗಿರುತ್ತದೆ.
ಹ್ಞೂ.
ಫಾಸ್ಫರಸ್ ಮೆಣಸಿನಕಾಯಿ, ಅಕ್ಕಿ, ಗೋಧಿ, ಬಾಳೆಹಣ್ಣು. ಕಬ್ಬಿಣವು ರಕ್ತಹೀನತೆಯಾಗದಂತೆ ಸಹಾಯ ಮಾಡುತ್ತದೆ. ಕ್ಯಾಲ್ಸಿಯಂ ಮೂಳೆಗಳ ಮತ್ತು ಹಲ್ಲುಗಳನ್ನು ಗಟ್ಟಿಯಾಗಿಸುತ್ತದೆ.